ಎರಡು ಸಾವಿರದ ಇಪ್ಪತ್ತೆರಡರ ವಿಕ್ರಾಂತ್ ರೋಣದ ನಂತರ ದೊಡ್ಡ ಬ್ರೇಕ್ ತಗೊಂಡು ಮತ್ತೆ ಹೊಸ ಲುಕ್ನಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ ಮ್ಯಾಕ್ಸ್ ಸಿನಿಮಾದ ಮೂಲಕ ಕಂಚಿನ ಕಂಠದ ಬಾದಷಾ ಕಿಚ್ಚ ಸುದೀಪ್ ಅವರು. ಬೇಸ್ ವಾಯ್ಸ್ನ ಅವರ ಹೊಸ ಲುಕ್ ನೋಡೋಕ್ಕೆ ಅವರ ಅಭಿಮಾನಿಗಳು, ಕನ್ನಡ ಸಿನಿಮಾ ಪ್ರೇಮಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಚಿತ್ರದಲ್ಲಿ ಸುದೀಪ್ ಅವರು ಖಡಕ್ ಪೊಲೀಸ್ ಆಫೀಸರ್ ಆಗಿ ಕಾಣಿಸಿಕೊಂಡಿದ್ದು, ಚಿತ್ರದ ಕಥೆಯ ಪ್ರಕಾರ ಒಬ್ಬ ಮಂತ್ರಿಯ ಮಗ ಪೊಲೀಸ್ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವುದನ್ನು ಕಂಡು ಅವನನ್ನು ಬಂಧಿಸುತ್ತಾನೆ. ಆದರೆ ನಂತರದ ಗಲಾಟೆಯಲ್ಲಿ ಮಂತ್ರಿಯ ಮಗ ಸತ್ತಾಗ ಕತೆ ತಿರುವು ಪಡೆಯುತ್ತದೆ. ಹೀಗೆ ಮುಂದೆ ಬರುವ ಸಂಕಷ್ಟಗಳು ಏನು, ಅದರಿಂದ ಹೇಗೆ ಇನ್ಸ್ಪೆಕ್ಟರ್ ಅರ್ಜುನ್ ಮಹಾಕ್ಷಯ್ ಪಾರಾಗ್ತಾನೆ, ಕೊಲೆಗಾರನನ್ನು ಹೇಗೆ ಕಂಡುಹಿಡಿಯುತ್ತಾನೆ ಎನ್ನುವುದು ಸಿನಿಮಾ. ನಿರ್ದೇಶಕ ವಿಜಯ್ ಕಾರ್ತಿಕೇಯ ಅವರು ಚಿತ್ರಪ್ರಿಯರ ನಿರೀಕ್ಷೆಗೂ ಮೀರಿ ಚಿತ್ರೀಕರಿಸಿ ಕನ್ನಡಿಗರಿಗೆ ಹೊಸದೊಂದು ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ನೀಡಲಿದ್ದಾರೆ ಎನ್ನುವುದಂತೂ ಖಚಿತ. ಈ ಚಿತ್ರದಲ್ಲಿ ಸುದೀಪ್ ಅವರೊಂದಿಗೆ ವರಲಕ್ಷ್ಮಿ ಶರತ್ಕುಮಾರ್, ಸಂಯುಕ್ತ ಹೊರನಾಡು, ಸುಕೃತ ವಾಗ್ಲೆ, ಅನಿರುದ್ಧ್ ಭಟ್, ಪ್ರಮೋದ್ ಶೆಟ್ಟಿ, ಸುನೀಲ್, ಇಳವರಸು ಹಾಗೆ ಕೆಲವು ಮೇರು ನಟರು ಕಾಣಿಸಿಕೊಂಡಿದ್ದಾರೆ. ಸುದೀಪ್ ಅವರು ಇದ್ದಾರೆ ಅಂದಮೇಲೆ ಅವರ ನಟನೆಗೆ ಪ್ರತಿಯೊಬ್ಬ ಚಿತ್ರ ಅಭಿಮಾನಿಗಳು ಕೂಡ ಶರಣಾಗಲೇಬೇಕು. ಎಲ್ಲರೂ ಕಾತರದಿಂದ ಕಾಯುತ್ತಿರುವ ಈ ಚಿತ್ರ ಆಗಸ್ಟ್ನಲ್ಲಿ ಬಿಡುಗಡೆ ಆಗಲಿದೆ ಎಂದು ಸುದೀಪ್ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. B Ajaneesh Loknath ಅವರ ಸಂಗೀತವಿರುವ ಈ ಚಿತ್ರದ ಹಾಡುಗಳು ಇನ್ನೂ ಬಿಡುಗಡೆಯಾಗಬೇಕಷ್ಟೆ. ಸುದೀಪ್ ಕನ್ನಡ ಅಲ್ಲದೆ ಇಡೀ ಭಾರತ ಚಿತ್ರರಂಗ ಇಷ್ಟಪಡುವ ಮೇರು ನಟ. ಅವರ ಅಭಿನಯಕ್ಕೆ ಮಾರು ಹೋಗದವರೇ ಇಲ್ಲ ಎನ್ನಬಹುದು. ಈಗ ಚಿತ್ರದ ಮೂಲಕ ಇಡೀ ಭಾರತ ಚಿತ್ರರಂಗವೇ ತಿರುಗಿ ನೋಡುವಂತೆ ಮಾಡಿದ ಬಾದಷಾ ಅಭಿನಯ ಚಕ್ರವರ್ತಿ ಸುದೀಪ್ ಅವರು. ಹಾಗಾಗಿ ಬಹುನಿರೀಕ್ಷೆಯ ಮ್ಯಾಕ್ಸ್ ಚಿತ್ರ ಹೇಗೆಲ್ಲ ಸದ್ದು ಮಾಡುತ್ತೆ ಅನ್ನುವುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಮ್ಯಾಕ್ಸ್ ಸಿನಿಮಾದ ಬಗೆಗಿನ ಮಾಹಿತಿ. ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಸಿಗೋಣ.